ರಿಷಬ್ ಕೋಲ್ಕತ್ತಲ್ಲಿ ಕೆಲ್ಸ ಮಾಡ್ತಿದ್ದ ಅವನು ಪ್ರತಿ ಶನಿವಾರ ರಾತ್ರಿ ಬರ್ದಮಾನ್ಗ್ ಹೋಗ್ತಿದ್ದ ಇವಾಗ ತಾನೇ ಕೆಲ್ಸಕ್ ಸೇರ್ಕೊಂಡಿದ್ದ ಹಾಗಾಗಿ ಹೆಂಗ್ತಿನ ಜೊತೆಲಿರ್ಸ್ಕೊಂಡಿರ್ಲಿಲ್ಲ ಅವ್ನಿಗೆ ಮದ್ವೆ ಆಗಿ ಎರಡ್ ವರ್ಷ ಆಗಿತ್ತು ಹೇಳ್ಬೇಕು ಅಂದ್ರೆ ಅಮ್ಮ ಮುಂಚೆನೆ ಹೇಳಿದ್ರು ಮದ್ವೆ ಅರ್ಥ ಇದಲ್ಲ ಮದ್ವೆ ಆಗ್ತಿದ್ದ ಹಾಗೆ ಅವಳನ್ನ ಕರ್ಕೊಂಡು ಬೇರೆ ಹೋಗುವಂತ ಸ್ವಲ್ಪ ದಿನ ನನ್ ಜೊತೆನೆ ಇರ್ಲಿ ಕೆಲವು ಸಂಪ್ರದಾಯಗಳನ್ನ ಕಲ್ತ್ಕೊಂಡ್ ಮೇಲೆ ಕರ್ಕೊಂಡ್ ಹೋಗುವಂತೆ ಅವತ್ತು ಭಾನುವಾರ ಆಗಿತ್ತು ಮೋಲಿ ಮನೆ ಕ್ಲೀನ್ ಮಾಡ್ತಾ ಇದ್ಲು ಅತ್ತೆ ಪಾರ್ವತಿ ಧ್ವನಿ ಬರತ್ತೆ ಸೊಸೆ ಸ್ವಲ್ಪ ಈ ಬಿಸ್ಲಿಗೆ ಕೈ ಬಾ ಚಾಡಿ ಅವಳ ಕೈಯಿಂದ ಜಾರಿ ಕೆಳಗಡೆ ಬಿದ್ದು ಹೋಗತ್ತೆ ಇದೇ ಎಷ್ಟು ಬೈತಾಳೆ ಅಂದ್ರೆ ಪಾಪ ಅವಳು ಅತ್ತು ಅತ್ತು ಕಣ್ಣೆಲ್ಲ ಕೆಂಪಾಗೋಗಿರುತ್ತೆ ಹೋಗಿರತ್ತೆ ರಿಷಬ್ ಹೆಂಡತಿ ಅಳ್ತಾ ಇರೋದನ್ನ ನೋಡ್ತಾ ಇದ್ದ ಆದ್ರೆ ಪಾಪ ಅವನು ಏನು ಹೇಳೋದಕ್ಕಾಗ್ದೆ ಸುಮ್ನೆ ಇದ್ದ ಅವಳು ಬೆಳಗ್ಗೆಯಿಂದ ಕೆಲ್ಸ ಮಾಡ್ತಿದ್ಲು ನಾದ್ನಿ ಮನೆಗ್ ಬಂದಿದ್ಲು ಅವಳು ಅವ್ರ ತಾಯಿ ಮುಂದೆ ಕೂತ್ಕೊಂಡು ತನ್ನ ಸಮಸ್ಯೆ ಹೇಳ್ಕೊಂಡು ಅಳ್ತಾ ಇದ್ಲು ಆಗ ಅವ್ರ ಅಪ್ಪ ಅಲ್ಲಿಗ್ ಬರ್ತಾರೆ ಅಯ್ಯೋ ಎಲ್ಲ ಎಲ್ಲಿದ್ದೀರಾ ನಾಷ್ಟಾಗಿ ಇಷ್ಟ ಕೊಡ್ತೀರಾ ಏನು ಎಲ್ರು ಎದ್ದು ಹೊರಗ್ ಬರ್ತಾರೆ ತುಂಬಾ ಹಸವಾಗ್ತಿದೆ ಎಲ್ರು ಕುತ್ಕೊಂಡು ತಿಂಡಿ ತಿಂತಾರೆ ಮೌಲಿ ಬೆಳಿಗ್ಗೆಯಿಂದನೇ ಕೆಲ್ಸ ಮಾಡ್ತಿದ್ದಾಳೆ ನಾನ್ ಇವತ್ತು ಹೊರಗಡೆಯಿಂದ ಊಟ ತರಿಸ್ತೀನಿ ಅಯ್ಯೋ ಯಾಕ್ರಿ ಹೊರಗಡೆಯಿಂದ ತರಿಸ್ತೀರಾ ಅಂತ ಮಹಾ ಕೆಲ್ಸ ಏನ್ ಮಾಡ್ಬಿಟ್ಟಿದ್ದಾಳೆ ಇವಳು ಬಿಡಿ ಜಾಗ ನಾನೇ ಹೋಗ್ ಮಾಡ್ತೀನಿ ನಾನೇ ಮಾಡ್ತಾ ಇದ್ದೀನತ್ತೆ ಸರಿ ಮೋಲಿ ನಮ್ ಜೊತೆ ನೀನು ಮಾರ್ಕೆಟ್ ಬಾ ಅಮ್ಮ ಮಾಡ್ಲಿ ಬಿಡು ಅಡ್ಗೆನ ಪಾರ್ವತಿ ತೋರ್ಸ್ಕೊಳಕ್ ಹೋಗಿದ್ಲು ಅಡ್ಗೆ ಮನೆಗೆ ಆದ್ರೆ ಪಾಪ ಅದು ಉಲ್ಟಾ ಆಗೋಯ್ತು ಹಾ ಹಾ ಹೋಗಿ ತಿರ್ಗಾಡ್ಕೊಂಡ್ ಬನ್ನಿ ನೀವೆಲ್ರು ನಾನು ಜೀವನ ಪೂರ್ತಿ ಕಳ್ದಿದ್ದೀನಿ ಇವಾಗ್ಲೂ ಅಡ್ಗೆ ಮನೇಲೆ ಕಳಿತೀನಿ ಮೊಲಿ ಅಪ್ರೂಪಕ್ ನೀನ್ ಮಾರ್ಕೆಟ್ ಬಂದಿದ್ಯಾ ಬಾ ಫಿಲಂ ನೋಡ್ಕೊಂಡು ಹೋಗೋಣ ಮತ್ತೆ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಮನೆಗ್ ಹೋಗೋಣ ಅತ್ತೆ ಮತ್ತೆ ರಮಾ ಅಕ್ಕಂಗೆ ಸೀರೆ ತಗೊಳ್ಳೋಣ ಶಾಪಿಂಗ್ ಮಾಡ್ತಾ ಮಾಡ್ತಾ ತುಂಬಾ ಲೇಟೇ ಆಗೋಯ್ತು ಅತ್ತೆ ಇವತ್ತೆ ಗ್ರಾಚಾರ ಬಿಡಿಸ್ತಾರೆ ನನಗೆ ಸಿಗೋದಂತೂ ಒಂದೇ ಸಂಡೇನೆ ನಿನ್ನ ಜೊತೆ ಸಮಯ ಕಳೆಯೋದಕ್ಕೆ ನಾನು ಎಷ್ಟು ದೂರದಿಂದ ಬರ್ತೀನಿ ಆದ್ರೆ ನೀನ್ ನೋಡಿದ್ರೆ ಪೂರ್ತಿ ದಿನ ಅಡುಗೆ ಮನೆಯಲ್ಲೇ ಕಳೀತಿಯಲ್ಲ ಇಡೀ ದಿನ ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ಕಳಿತಾರೆ ಸಂಜೆ ಮನೆಗೆ ಬಂದಾಗ ಅತ್ತೆ ಕೋಪ ಗಗನ ಮೀರಿ ಹೋಗಿತ್ತು ನೀವಿಬ್ರು ಇಷ್ಟು ಬೇಗ ಯಾಕೆ ಮನೆಗೆ ಬಂದ್ರಿ ಇನ್ನು ಒಂದ್ ಸ್ವಲ್ಪ ಹೊತ್ತು ಸುತ್ತಾಡ್ಕೊಂಡು ಬರ್ಬೇಕಿತ್ತು ನನಗೆ ಚೆನ್ನಾಗ್ ಗೊತ್ತು ನನ್ನ ಮಗಳು ಮನೆಗ್ ಬಂದ್ರೆ ನಿನ್ ಕೆಲ್ಸ ಜಾಸ್ತಿ ಆಗೋಗತ್ತಲ್ವಾ ಅತ್ತೆ ನಾನ್ ಯಾವತ್ತೂ ಒಬ್ಳು ಎಲ್ಲಿಗೋ ಹೋಗಿಲ್ಲ ನೀವೇನಾದ್ರು ಹೇಳುದಿದ್ರೆ ನಿಮ್ ಮಗನ್ ಯಾಕೆ ಹೇಳಲ್ಲ ನೀವು ಮೋಲಿ ತನ್ನ ಕೋಣೆಗೆ ಹೋಗ್ತಾಳೆ ರಿಷಬ್ ನಿನ್ ಹೆಂಡತಿಗೆ ಔಟಿಂಗು ಹೊರಗಡೆ ಸುತ್ತೋದು ಅಷ್ಟು ಇಷ್ಟ ಇದ್ರೆ ಈ ಸಲ ನೀನು ಅವಳನ್ನ ಇಲ್ಲಿಂದ ಕರ್ಕೊಂಡ್ ಹೊರಟೋಗು ನಿನ್ ಮನೆಗೆ ನನ್ನಿಂದ ಆಗಲ್ಲ ಈ ನಿಮ್ಮಿಬ್ರು ಚಕ್ಕಂದನ ಅಮ್ಮ ಯಾಕೆ ಇಷ್ಟೊಂದು ಕೋಪಿಸ್ಕೊತಾ ಇದ್ದೀರಾ ಮುಂದಿನ ಸತಿ ಬಂದಾಗ ಕರ್ಕೊಂಡ್ ಹೋಗ್ತೀನಿ ಮೋಲಿ ಕೋಣೆಗೆ ಹೋಗಿ ಅಳ್ತಾ ಇದ್ಲು ಅಯ್ಯೋ ಮೂಲಿ ಯಾಕೆ ಅಳ್ತಿದ್ಯಾ ಮುಂದಿನ ಸತಿ ಬಂದಾಗ ನಿನ್ನ ಜೊತೆ ಕರ್ಕೊಂಡೋಗ್ತೀನಿ ಈಗ ಸುಮ್ನಿರು ರಿಷಬ್ ನನಗ್ ಭಯ ಆಗ್ತಾ ಇದೆ ನೀನ್ ಇಲ್ಲಿಂದ ಹೋದ್ಮೇಲೆ ಅತ್ತೆ ನನ್ಗೇನ್ ಮಾಡ್ತಾರೋ ಏನು ಅಂತ ಅತ್ತೆ ಒಂದು ಕ್ಷಣನೂ ನನ್ನ ನೆಮ್ಮದಿಯಾಗಿರೋದಕ್ ಬಿಡಲ್ಲ ಪಾರ್ವತಿ ಇನ್ನು ಬೈತಾನೇ ಇದ್ಲು ರಿಷಬ್ ರಮಾ ಮತ್ತೆ ಅವನ್ ತಂಗಿಗ್ ತಂದಿದ್ದ ಸೀರೆ ಕೂಡ ಕೊಡ್ತಾನೆ ನಿನ್ನ ಹೆಂಡತಿಗೂ ಸೀರೆ ತಗೊಂಡಿರ್ಬೇಕಲ್ಲಾ ಅದನ್ ಮಾತ್ರ ನಮಗ್ ತೋರಿಸ್ಲೇ ಇಲ್ಲ ಅಮ್ಮ ನಾನು ಅಷ್ಟೊಂದ್ ದುಡ್ಡನ್ನ ದುಡಿಯೋದಿಲ್ಲ ನಿಮ್ಗೇನ್ ಅನ್ಸುತ್ತೆ ನಾನು ಅವಳಿಗೆ ಸ್ಯಾರಿ ಕೊಡ್ಸಕ್ ಕರ್ಕೊಂಡೋದೆ ಅಂತನಾ ಅಮ್ಮ ಅವಳು ಈ ಮನೆಗೆ ಬಂದು ಎರಡು ವರ್ಷ ಆಗ್ತಿದೆ ಪಾಪ ಅವಳು ಏನನ್ನು ಕೇಳಲೇ ಇಲ್ಲ ಇದುವರೆಗೂ ಒಂದಿನ ಹೊರ ಕರ್ಕೊಂಡೋದೆ ಅಂತ ಯಾಕೆ ಇಷ್ಟೊಂದು ಕೋಪಸ್ಕೊಂಡಿದೀರಾ ಹಾಗಾದ್ರೆ ಕರ್ಕೊಂಡು ಹೋಗಪ್ಪ ಯಾರು ಬೇಡ ಅಂದಿರೋದು ರಿಷಬ್ಗೆ ಮುಂದುವರ್ಸೋದು ಇಷ್ಟ ಇಷ್ಟಾರ್ಲಿಲ್ಲ ಅವನು ತನ್ನ ರೂಮಿಗೆ ಹೊರಟೋಗ್ತಾನೆ ಅಮ್ಮನ ಕೋಪ ಇನ್ನೂ ಕಡಿಮೆನೆ ಆಗಿರೋದಿಲ್ಲ ಅಷ್ಟೊತ್ತಿಗೆ ಒಂದು ದಿನ ಮೋಲಿ ತವ್ರ ಮನೆಯಿಂದ ಅವ್ರಪ್ಪ ಅವಳನ್ನ ಕರ್ಕೊಂಡು ಹೋಗೋಕೆ ಅಂತ ಬಂದಿರ್ತಾರೆ ಅಮ್ಮನಿಗೆ ಆಪರೇಷನ್ ಆಗೋದ್ರಲ್ಲಿತ್ತು ಹಾ ಹಾ ಕರ್ಕೊಂಡು ಹೋಗಿ ನಿಮ್ ಮುದ್ದಿನ ಮಗಳ್ನ ಎಷ್ಟ್ ದಿನ ಬೇಕೋ ಅಷ್ಟ್ ದಿನ ನಿಮ್ಮನೆ ಇರಿಸ್ಕೊಳ್ಳಿ ನನಗೇನ್ ಬೇಜಾರಿಲ್ಲ ಇಲ್ಲ ಬಿಡಿ ಯಾಕಿಷ್ಟೊಂದ್ ಬೇಜಾರ್ ಮಾಡ್ಕೊಂಡಿರಾ ಎರಡ್ ಮೂರ್ ದಿನದಲ್ಲಿ ತಡ್ದಿರೋರ್ ನಿನ್ನ ಅಷ್ಟೊತ್ತಿಗೆ ರಿಷಬ್ ತಂದೆ ಅಲ್ಲಿಗ್ ಬರ್ತಾರೆ ಮತ್ತೆ ಮಾತನ್ನ ನಿಭಾಯಿಸ್ತಾ ಹೇಳ್ತಾರೆ ಸೊಸೆ ನೀನ್ ಹೋಗಮ್ಮ ನಾನು ಇಲ್ಲಿ ನೋಡ್ಕೊಂತೀನಿ ಮೂಲಿ ತನ್ನ ತಂದೆ ಜೊತೆ ಹೊಟ್ಟೋಗ್ತಾಳೆ ಶನಿವಾರ ರಿಷಬ್ ಮನೆಗ್ ಬಂದಾಗ ನೀನ್ ಹೆಂಡ್ತಿ ತವರ್ ಮನೆಗ್ ಹೋಗಿದ್ದಾಳೆ ಹೋಗ್ಬೇಡ ಅಂತ ನಾನ್ ಹೇಳ್ದೆ ಸರಿ ಅಮ್ಮ ಅಪ್ಪ ಹೇಳಿದ್ರು ಸೋಮವಾರ ವಾಪಸ್ ಹೊರಟೋಗ್ತಾನೆ ಆದ್ರೆ ಅಮ್ಮ ಮಾತ್ರ ಹಗ್ಲು ರಾತ್ರಿ ಅದನ್ನೇ ಯೋಚನೆ ಮಾಡ್ತಿದ್ಲು ಹೇಗೆ ಸೊಸೆಯಿಂದ ಬಿಡುಗಡೆ ಪಡ್ಕೊಳೋದು ಅಂತ ನಾಲ್ಕು ದಿನದ ನಂತರ ಮೌಲಿನ ಬಿಡೋದಿಕ್ಕೆ ಅಂತ ಅವ್ರಪ್ಪ ಅಪ್ಪ ಮನೆಗ್ ಬಂದಾಗ ಇಷ್ಟ ಬೇಗ ಯಾಕೆ ಬಂದ್ಬಿಟ್ಟೆ ನೀನು ಸ್ವಲ್ಪ ದಿನ ನಿಮ್ ತಾಯಿ ಸೇವೆ ಮಾಡ್ಕೊಂಡ್ ಅಲ್ಲೇ ಇರ್ಬೇಕಿತ್ತು ಅತ್ತೆ ನನ್ ದೊಡ್ಡಕ್ಕ ಬಂದ್ರು ಅದಕ್ಕೋಸ್ಕರ ನನ್ ವಾಪಸ್ ಬಂದ್ಬಿಟ್ಟೆ ಮೂಲಿ ಬರ್ತಿದ ಹಾಗೆ ಕೆಲಸ ಮಾಡಕ್ ಶುರು ಮಾಡ್ತಾಳೆ ಅಷ್ಟೊತ್ತಿಗೆ ಪಾರ್ವತಿ ಒಂದ್ ಫೋಟೋನ ಅವಳಗ್ ತೋರಿಸಿ ಹೇಳ್ತಾಳೆ ಈ ಫೋಟೋ ನಿನ್ ರೂಮಲ್ಲೇ ಬಿದ್ದಿತ್ತು ನಾನಿದ ರಿಷಬ್ಗೆ ತೋರಿಸ್ಲಿಲ್ಲ ಆದ್ರೆ ನಿನ್ನನ್ ಕೇಳ್ತಿದ್ದೀನಿ ಯಾರ್ ಫೋಟೋನೇ ಇದು ಮೂಲಿ ಭಯದಿಂದ ನಡ್ಕೋಕ್ ಶುರು ಮಾಡಿದ್ಲು ಆ ಫೋಟೋ ಅವಳು ಕಾಲೇಜಲ್ಲಿ ಓದುವಾಗ ರವಿ ಜೊತೆ ತೆಗೆಸ್ಕೊಂಡಂತ ಫೋಟೋ ಅದು ಅವಳು ಓದ್ಸಿದ್ಲು ಅವಕಾಶ ನೋಡಿ ರಿಷಬ್ಗೆ ಹೇಳ್ಬೇಕು ಅಂತ ಆದ್ರೆ ಉಲ್ಟಾ ಆಗೋಯ್ತಿಲ್ಲಿ ಅತ್ತೆ ಈ ಫೋಟೋನ ರಿಷಬ್ ನೋಡಿ ಎಸ್ತಿದ್ರು ಅತ್ತೆ ಅವಳು ಸುಳ್ಳು ಹೇಳಬಿಟ್ಲು ಅತ್ತೆಗೆ ಶನಿವಾರ ರಿಷಬ್ ಮನೆಗ್ ಬರ್ತಿದ್ ಹಾಗೆ ಅಮ್ಮ ಆ ಫೋಟೋನ ಅವನಿಗೆ ತೋರಿಸಿ ಹೇಳ್ತಾರೆ ಗೊತ್ತಿತ್ತ ಈ ಫೋಟೋ ಬಗ್ಗೆ ಆದ್ರೂ ಕೂಡ ಈ ಹೆಣ್ಣನ್ನ ಮದುವೆ ಮಾಡ್ಕೊಂಡ್ಯಾ ನಾಚಿಕೆ ಆಗಲ್ವೇನೋ ಎಂತ ಗಂಡ್ಸೋ ನೀನು ರಿಷಬ್ ಆ ಫೋಟೋನ ಅರ್ಧ ಬಿಟ್ಟು ಹೇಳ್ತಾನೆ ಅಮ್ಮ ನಿಮ್ಗೇನ್ ಬೇಕಾಗಿರೋದು ನಾನ್ ಇವಳ ಅವ್ರ ತವ್ರಕ್ ಕಳಿಸ್ಬಿಡ್ಲಾ ಫೋಟೋ ಏನೋ ಇಡಿಸ್ಕೊಂಡಿದ್ದಾಳೆ ಇದ್ರಲ್ಲೇನ್ ತಪ್ಪಿದೆ ಕಾಲೇಜ್ ಟೈಮ್ ಅಲ್ಲಿ ಇಂತ ಎಷ್ಟೋ ಘಟನೆಗಳು ನಡೀತಾ ಇರುತ್ತೆ ಹಾ ನಾನು ಅದೇ ಬಯಸ್ತೀನಿ ಅವಳು ಎಷ್ಟು ದಿನ ಅಲ್ಲಿರ್ತಾಳೋ ಅಷ್ಟು ದಿನ ಪಾಠ ಕಲಿತಾಳೆ ಅವಳು ಮೂಲಿ ಅದನ್ನ ಕೇಳಿಸ್ಕೊಂಡ ತಕ್ಷಣ ಅತ್ತೆ ಕಾಲ್ ಹಿಡ್ಕೊತಾಳೆ ಅತ್ತೆ ಹಾಗೆಲ್ಲ ಮಾಡ್ಬೇಡಿ ನಮ್ಮಪ್ಪ ಯಾರಿಗೂ ಮುಖ ಇರೋ ತರ ಆಗ್ಬಿಡತ್ತೆ ಅಷ್ಟೇ ನಮ್ ಮರ್ಯಾದೆ ಹೋದ್ರೆ ಪರವಾಗಿಲ್ವಾ ನಿನ್ಗೆ ನೀನ್ ನಿನ್ನ ವಸ್ತು ಎಲ್ಲ ಪ್ಯಾಕ್ ಮಾಡು ನಾವ್ ಈಗಲೇ ಹೋಗೋಣ ನಮ್ಮಮ್ಮ ನಿನ್ನ ಇಲ್ಲಿರೋದಕ್ ಬಿಡೋದಿಲ್ಲ ನಾನ್ ತವರ್ ಮನೆಗ್ ಹೋಗಲ್ಲ ಅದಕ್ಕಿಂತ ನನ್ ಪ್ರಾಣ ಹೋಗದೆ ಒಳ್ಳೇದು ಅಂತ ಅನಿಸ್ತಿದೆ ಅಮ್ಮ ಹತ್ರ ಹೇಳು ನಿನ್ನ ತವರ್ಗ ಹೋಗ್ತಿದ್ದೀನಿ ಅಂತ ಆದ್ರೆ ನಾವ್ ಲಕ್ನೋಗ್ ಹೋಗೋಣ ಕಣ್ಣಲ್ಲಿ ನೀರ್ ಬರೋದಿಕ್ಕೆ ಶುರುವಾಗತ್ತೆ ಅವಕಾಶನೇ ಸಿಗ್ಲಿಲ್ಲ ಅತ್ತೆ ಹತ್ರ ನನ್ ಸುಳ್ಳು ಹೇಳಿದ್ದೆ ನನಗ್ ಮೊದ್ಲೇ ಗೊತ್ತಿತ್ತು ಆ ಹುಡ್ಗನ್ ಜೊತೆ ನೀನು ಮದ್ವೆ ಆಗ್ಬೇಕಾಗಿತ್ತು ಅಂತ ಆದ್ರೆ ಅವನು ಬೇರೆ ಜಾತಿಯವನು ಅಂತ ನಿಮ್ಮಪ್ಪ ಅಮ್ಮ ಇದಕ್ಕ ಒಪ್ಕೊಂಡಿಲ್ಲ ನಿಮ್ಮಪ್ಪ ನನ್ಗೆ ಇದನ್ನ ಮೊದ್ಲೇ ಹೇಳಿದ್ರು ಬಾ ಬೇಗ ನಡಿ ಇಲ್ಲಂದ್ರೆ ಲೇಟ್ ಆಗ್ಬಿಡುತ್ತೆ ಗಂಡ ಹೆಂಡತಿ ಇಬ್ರು ಲಕ್ನೌಗ್ ಹೊರಟೋಗ್ತಾರೆ ಅಮ್ಮ ತೃಪ್ತಿ ಆಗಿರ್ತಾಳೆ ಯಾಕಂದ್ರೆ ತಾಯಿ ಮಾತನ್ನ ಕೇಳಿ ತವ್ರ ಮನೆಗ್ ಹೆಂಡತಿನ ಕಳ್ಸಿದಾನೆ ಅಂತ ಸ್ವಲ್ಪ ದಿನಗಳ ತನಕ ರಜ ದಿನಗಳಲ್ಲಿ ರಿಷಬ್ ಮನೆಗ್ ಬರಲ್ಲ ಸ್ವಲ್ಪ ದಿನದಿಂದ ತಂದೆಗೆ ಹುಷಾರ್ ಕೂಡ ಇರಲ್ಲ ಆಗ ತಾಯಿ ಒಂದು ಪತ್ರ ಬರೆದು ರಿಷಬ್ಗೆ ವಿಷಯ ತಿಳಿಸ್ತಾರೆ ರಿಷಬ್ ಬಂದು ಅವರಪ್ಪನ ಜೊತೆಲಿ ಕರ್ಕೊಂಡು ಹೋಗ್ತಾನೆ ಅಯ್ಯೋ ಮಗ್ನೆ ನಾನ್ ಇದೇ ಚಿಂತೆಯಲ್ಲಿ ಹುಷಾರ್ ತಪ್ಪೋಗಿದ್ದೆ ನಮ್ಮ ಸೊಸೆ ಎಸ್ ದಿನ ಅಂತ ತವರಲ್ಲೇ ಇರ್ತಾಳೆ ಅಂತ ಒಂದ್ ಹೆಣ್ಣಿಗೆ ಹೆಣ್ಣೆ ವೈರಿ ನೀನ್ ಇವಳನ್ನ ಅಲ್ಲಿಂದ ಕರ್ಕೊಂಬಂದು ಒಳ್ಳೇದೇ ಮಾಡ್ದೆ ಅಪ್ಪ ನಾನ್ ಏನೇ ಮಾಡಿದ್ರು ಅತ್ತೆನ ಖುಷಿ ಪಡಿಸೋದಕ್ಕಾಗ್ಲಿಲ್ಲ ಮಗಳೇ ಕೆಲವೊಬ್ರು ಅವ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ ಅವ್ರಿಗೆ ಮಗ ಮಗಳು ಯಾರ್ ಸಂತೋಷನು ಮುಖ್ಯ ಅನ್ಸೋದಿಲ್ಲ ಅವ್ರಿಗೆ ಸಂತೋಷ ಸಿಗೋದು ಅವರ ಅಹಮ್ಮನ್ನ ಸಂತೋಷ ಪಡಿಸ್ದಾಗ ಮಾತ್ರ ಪಾರ್ವತಿ ಅಂತವ್ರಲ್ಲೇ ಒಬ್ಳು ತಂದೆನ ಹಾಸ್ಪಿಟಲ್ ತೋರ್ಸ್ತಾನೆ ಅವ್ರು ಹುಷಾರಾದ್ಮೇಲೆ ವಾಪಸ್ ಬಂದಾಗ ನಾನಂತೂ ಈಗ ಪೂರ್ತಿ ಹೋಗಿದ್ದೀನಿ ಈಗ ಸೊಸೆನ ಕರಿ ಎಲ್ಲಿವರೆಗೂ ತವರಲ್ಲೇ ಇರ್ತಾಳೆ ಏನು ಬೇಕಾಗಿಲ್ಲ ಅವಳಲ್ಲೇ ಇರ್ಲಿ ಮಾರಣ ದಿನ ಮೋಲಿ ತಂದೆ ಯಾವ್ದೋ ಮೇಲೆ ಅವ್ರಗ್ ಬಂದಿದ್ರು ಹಾಗಾಗಿ ಮನೆಗ್ ಬಂದ್ರು ಈಗ ಗೋಳ ಆಡ್ಕೊಂಡು ಕೇಳ್ತಾನೆ ನಿಮ್ ಸೊಸೆನ ವಾಪಸ್ ಕರ್ಕೊಂಡ್ ಬನ್ನಿ ಅಂತ ಆದ್ರೆ ನಾನೇನ್ ಕಮ್ಮಿ ಇಲ್ಲ ಸರಿಯಾಗಿ ಬೈದ್ ಕಳಿಸ್ತೀನಿ ಅವ್ರನ್ನ ಮೋಲಿಯಲ್ಲಿ ಕಾಣಿಸ್ತಾನೇ ಇಲ್ವಲ್ಲ ಆ ಅವಳು ಇವಾಗ ಇಲ್ಲಿರೋದಿಲ್ಲ ರಿಷಬ್ಗೆ ಊಟ ತಿಂಡಿಗೆಲ್ಲ ಕಷ್ಟ ಆಗ್ತಿತ್ತು ಅದಕ್ಕೆ ಅವನು ಅವಳನ್ನ ಕರ್ಕೊಂಡ್ ಹೋದ ಪಾರ್ವತಿ ಆ ವಿಷಯ ಕೇಳ್ತಿದ್ದ ಹಾಗೆ ಅವಳಿಗೆ ಆಶ್ಚರ್ಯ ಆಗತ್ತೆ ಅವಳು ಮನೆಯಲ್ಲೇ ಅವಳಿಗೆ ಇಷ್ಟು ದೊಡ್ಡ ಮೋಸ ಆಗಿದೆ ಅಂತ ಅವ್ರು ಹೋದ್ಮೇಲೆ ಇಂಥ ಮಗ ಇರೋದ್ರಿಂದ ನನಗೆ ಗಂಡ ಇಲ್ಲ ಅಂದಿದ್ರೇನೆ ಚೆನ್ನಾಗಿರ್ತಿತ್ತು ನಿನ್ನಂತ ಹೆಂಗಸರ್ಗೆ ಹೀಗೆ ಹಾಕ್ಬೇಕು ಮಕ್ಕಳ ಸುಖ ಸಂತೋಷದ ಜೀವನದ ಬಗ್ಗೆ ನಿನ್ಗೆ ಸ್ವಲ್ಪನೂ ಕಾಳಜಿನೇ ಇಲ್ಲ ಆಗ ನಿನ್ ಮಗಳು ಮನೆಯಿಂದ ಓಡೋಗಿ ಮದ್ವೆ ಆಗ್ಬೇಕು ಅಂತ ನಿರ್ಣಯ ಮಾಡುದ್ಲಾ ಎಲ್ಲೋಗಿತ್ತು ಸೋಸೆ ಅವಳಿಗೆ ಹೇಳಿ ಅರ್ಥ ಮಾಡಿಸಿ ರಾಜಿ ಮಾಡಿಸಿದ್ಲು ಹಿಂದೆನೆ ರಿಷಬ್ ಮತ್ತೆ ರಮ್ಮ ಕೂಡ ಬಂದಿದ್ರು ಪಾರ್ವತಿ ಆಡಿದ ಮಾತುಗಳೆಲ್ಲಾ ಹೋಗಿತ್ತು ಅವಳ ತಲೆ ನಾಚಿಕೆಯಿಂದ ಕೆಳಗಡೆ ತಗ್ಸಿದ್ಲು ಒಂದ್ ಹಳ್ಳಿನಲ್ಲಿ ಮೋಹನ್ಲಾಲ್ ಮತ್ತೆ ಅವನ ಹೆಂಡತಿ ಕಮಲೇಶ್ ವಾಸ ಮಾಡ್ತಿದ್ರು ಅವರಿಗೆ ಇಬ್ರು ಮಕ್ಕಳು ಹೆಸರು ಮುಸ್ಕಾನ್ ಮತ್ತೆ ಸಣ್ಣವನ ಹೆಸರು ರಣ್ವಿ ಅಂತ ಮೋಹನ್ಲಾಲ್ ತನ್ನ ಮಗಳ ಅಡ್ಮಿಷನ್ ಹಳ್ಳಿನಲ್ಲೇ ಇದ್ದಂತ ಪ್ರೈಮರಿ ಸ್ಕೂಲ್ ಹಾಕಿರ್ತಾನೆ ಸ್ವಲ್ಪ ದಿನ ನಂತರ ರಣ್ವಿ ಕೂಡ ಸ್ಕೂಲ್ಗೆ ಹೋಗೋದಕ್ಕೆ ತಯಾರಾದ ನಾನು ಅನ್ಕೊಂತಾ ಇದ್ದೀನಿ ರಣ್ವಿ ಅಡ್ಮಿಷನ್ ಈ ಊರಲ್ಲೇ ದೊಡ್ಡ ಸ್ಕೂಲಲ್ಲಿ ಮಾಡಬೇಕು ಅಂತ ಆದ್ರೆ ಅದಕ್ಕೆ ಖರ್ಚಂತೂ ತುಂಬಾ ಜಾಸ್ತಿನೇ ಆಗುತ್ತೆ ನಮ್ಗಿರೋದು ಒಬ್ನೇ ಮಗ ಅಷ್ಟಾದ್ರೂ ಮಾಡ್ಲೇಬೇಕಲ್ವಾ ಇದು ನಮ್ಮ ರಿಟೈರ್ಮೆಂಟ್ ಹಣ ಇದ್ದಂಗೆ ಇವನ್ಗೆ ಖರ್ಚು ಮಾಡೋ ಹಣ ನಮ್ಗೆ ಖಂಡಿತವಾಗ್ಲೂ ವಾಪಸ್ ಸಿಗುತ್ತೆ ಅಯ್ಯೋ ನಾವು ದುಡ್ಡು ತಗೊಂಡೇನಾದ್ರೂ ಸಾಯ್ತೀವ ಹೇಳಿ ಆದ್ರೆ ಹೆಸರನ್ನ ಮಾತ್ರ ನಮ್ಮ ಮಗನೇ ಬೆಳೆಸೋದು ಸರಿ ನಾನು ಇವನ್ ಅಡ್ಮಿಷನ್ ನ ಊರಿನ ದೊಡ್ಡ ಸ್ಕೂಲ್ ಅಲ್ಲಿ ಮಾಡಿಸ್ತೀನಿ ದಿನ ಬಸ್ಸು ಪಿಕ್ ಮಾಡೋ ಹಾಗೆ ಮಾಡ್ತೀನಿ ಸಂಧ್ಯಾ ಕೂಡ ಅಲ್ಲೇ ಕೂತ್ಕೊಂಡು ಓದ್ಕೋತಾ ಇರ್ತಾಳೆ ಅವಳದನ್ನ ಕೇಳಿಸ್ಕೊಂಡು ಮಧ್ಯದಲ್ಲಿ ಮಾತಾಡ್ತಾಳೆ ಅಪ್ಪ ನಾನು ಕೂಡ ಕೌಶಿ ಜೊತೆನೇ ಸ್ಕೂಲ್ ಹೋಗ್ತೀನಿ ನಾವಿಬ್ರು ಅಕ್ಕ ತಮ್ಮ ಒಟ್ಟಿಗೆ ಸ್ಕೂಲ್ ಹೋಗ್ತೀವಪ್ಪ ಕಮಲೇಶ್ ನಿನ್ ಮಗಳು ತುಂಬಾನೇ ಮಾತಾಡ್ತಿದಾಳೆ ಹಾ ಹಾ ನನ್ ತಾನೆ ನಿಮ್ ಮಗಳಲ್ವಲ್ಲ ಅಪ್ಪ ಅಮ್ಮ ನೀವಿಬ್ರು ನನ್ಗೋಸ್ಕರ ಯಾಕೆ ಜಗಳ ಆಡ್ತಾ ಇದೀರಾ ಪರವಾಗಿಲ್ಲ ಅಪ್ಪ ನನ್ನ ಸ್ಕೂಲಗ್ ಕಳ್ಸೋದಕ್ಕೆ ಇಷ್ಟಪಡಲಾದ್ರೆ ನನ್ಗೇನ್ ಬೇಜಾರಿಲ್ಲಪ್ಪ ನಾನು ಹಳ್ಳಿಲಿರೋ ಸ್ಕೂಲಿಗೆ ಹೋಗ್ತೀನಿ ಇಟ್ಕೋ ನನ್ನ ಪ್ರೀತಿಯ ಮಗನನ್ನ ಯಾವತ್ತು ನೀನ್ ಡಿಸ್ಟರ್ಬ್ ಮಾಡಬಾರ್ದು ಯಾಕಂದ್ರೆ ನೀನ್ ಯಾವತ್ತು ಅವನ್ ಸಮನ ಆಗೋದಕ್ಕೆ ಸಾಧ್ಯ ಇಲ್ಲ ಸಂಧ್ಯಾ ಏನು ಮಾತಾಡದೆ ಒಳಗಡೆ ಹೊರಟೋಗ್ತಾಳೆ ಕೌಶಿಕ್ ಕೂಡ ಪ್ರತಿದಿನ ಸ್ಕೂಲ್ಗೆ ಹೋಗ್ತಾನೆ ಮತ್ತೆ ಸಂಧ್ಯಾ ಕೂಡ ಸ್ಕೂಲ್ಗ್ ಹೋಗ್ತಾಳೆ ಮತ್ತೆ ಒಂದು ದಿನ ಸಂಧ್ಯಾ ಸಮಯಕ್ಕಿಂತ ಮುಂಚೆನೆ ಸ್ಕೂಲ್ಗೆ ಹೋಗೋದಕ್ಕೆ ತಯಾರಾಗಿ ನಿಂತಿರ್ತಾಳೆ ಮತ್ತೆ ಕೌಶಿಕ್ ಮಾತ್ರ ಇನ್ನು ತಯಾರಾಗಿರೋದಿಲ್ಲ ಸಂಧ್ಯಾ ಬೆಳಿಗ್ಗೆ ಬೆಳಿಗ್ಗೆನೆ ನಿನ್ಗೇನು ಕೆಲ್ಸ ಇಲ್ವಾ ರೆಡಿ ಆಗಿ ನಿಂತು ಬಿಟ್ಟಿರ್ತೀಯ ಇವ್ಗ ಇನ್ನೇನ್ ಕೆಲ್ಸ ಇವಳಗ್ ಸ್ವಲ್ಪ ಕೂಡ ಜವಾಬ್ದಾರಿ ಇಲ್ಲ ತಮ್ಮ ನನ್ನ ರೆಡಿ ಮಾಡ್ಬೇಕು ಅಂತ ಅಡ್ಗೆ ಮನೇಲಿ ನನಗ್ ಸಹಾಯ ಮಾಡಕ್ಕಾಗಲ್ವಾ ಸಂಧ್ಯಾ ಅಡ್ಗೆ ಮನೆಯಲ್ಲಿ ತನ್ನ ತಾಯಿಗೆ ಸಹಾಯ ಮಾಡ್ತಿರ್ತಾಳೆ ಕೌಶಿಕ್ ಹೊರ್ಗಡೆ ಟಿಫನ್ ಬಾಕ್ಸ್ಗೋಸ್ಕರ ಕಾಯ್ತಾ ಇರ್ತಾನೆ ಅದಕ್ಕೋಸ್ಕರ ಅವನು ಸೋಫಾ ಮೇಲೆ ಜಿಗಿತಾ ಇರ್ತಾನೆ ಅವನು ಅಲ್ಲೇ ಕೆಳಗಡೆ ಬಿದ್ದು ಹೋಗ್ತಾನೆ ಏನಾಯ್ತು ನನ್ ಮಗನ್ಗೆ ಅಯ್ಯೋ ಕಂದ ಕೆಳಗಡೆ ಬಿದ್ದು ಹೋದ್ಯಾ ಈ ಸಂಧ್ಯಾ ಮನೇಲಿರೋದೆ ವೇಸ್ಟು ತಮ್ಮ ಏನ್ ಮಾಡ್ತಿದ್ದಾನೆ ಅಂತ ಸ್ವಲ್ಪನು ನೋಡ್ಕೊಳಕ್ ಆಗಲ್ವಾ ಅಯ್ಯೋ ನೀನು ಹುಟ್ಟಿರೋದಾದ್ರೂ ಯಾಕೆ ಬರೀ ಅಪ್ಪ ಅಣ್ಣ ತಮ್ಮಂದಿರನ್ನ ನೋಡ್ಕೊಳೋದಕ್ಕೆ ನಾನಂತೂ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಿನ್ನ ಸ್ಕೂಲ್ ಕಳ್ಸಿದ್ದು ನೀನ್ ಇನ್ ಮುಂದೆ ಹೋಗೋ ಅವಶ್ಯಕತೆ ಇಲ್ಲ ಯಾವಾಗ್ ನೋಡಿದ್ರು ಸ್ಕೂಲ್ಗ್ ಹೋಗ್ತೀನಿ ಅಂತ ರೆಡಿಯಾಗಿ ನಿಂತಿರ್ತೀಯ ಮತ್ತೆ ಮನೆಯಲ್ಲಿ ಯಾವುದೇ ಕೆಲ್ಸಗಳನ್ನ ನೀನ್ ಮಾಡೋದಿಲ್ಲ ಇವತ್ತಿಂದ ನೀನ್ ಸ್ಕೂಲ್ ಹೋಗ್ಬಾರ್ದು ಸಾರಿ ಅಪ್ಪ ಇನ್ ಮುಂದೆ ನಾನವನ ಚೆನ್ನಾಗಿ ನೋಡ್ಕೋತೀನಿ ಆದ್ರೆ ನನ್ನ ಸ್ಕೂಲಿಂದ ಮಾತ್ರ ತೆಗಿಬೇಡಿ ಒಂದು ಸತಿ ಹೇಳ್ದೆ ಅಂದ್ರೆ ಅಷ್ಟೇ ಮುಗೀತು ನನ್ನ ನಿರ್ಧಾರನ ಬದಲಾಯಿಸೋದಿಲ್ಲ ಸಂಧ್ಯಾ ಸ್ಕೂಲ್ಗೆ ಹೋಗೋದನ್ನ ಅಲ್ಲಿಗೆ ನಿಲ್ಲಿಸ್ಬಿಡ್ತಾರೆ ಮತ್ತೆ ಕೌಶಿಕ್ ಓದು ಸಿಟಿಯಲ್ಲಿರೋ ದೊಡ್ಡ ಸ್ಕೂಲ್ ನಲ್ಲಿ ಮುಂದುವರಿತಾ ಇರತ್ತೆ ಸ್ವಲ್ಪ ವರ್ಷಗಳ ನಂತರ ಸಂಧ್ಯಾಗೆ ಮದ್ವೆ ಆಗತ್ತೆ ಮತ್ತೆ ಕೌಶಿಕ್ ಕೂಡ ಟ್ವೆಲ್ತ್ ಪಾಸ್ ಮಾಡ್ಕೋತಾನೆ ಮೋಹನ್ಲಾಲ್ ಕೂತ್ಕೊಂಡು ಟೀ ಕುಡಿತಾ ಇದ್ದಾನೆ ಆಗ ಅಲ್ಲಿಗೆ ಕೌಶಿಕ್ ಬರ್ತಾನೆ ಅಪ್ಪ ನಾನು ವಿದೇಶಕ್ಕೆ ಹೋಗ್ಬೇಕು ನನ್ನ ಮುಂದಿನ ಎಜುಕೇಶನ್ ಅನ್ನ ಅಮೇರಿಕಾಲೇ ಮಾಡ್ತೀನಿ ಮಗು ನಿನ್ನನ್ನ ಬಿಟ್ಟು ಎಲ್ ಹೋಗೋದಕ್ಕೆ ಯೋಚನೆ ಮಾಡ್ತಿದ್ಯಾ ಅಯ್ಯೋ ಅಪ್ಪ ಈ ಎಮೋಷನಲ್ ಡ್ರಾಮಾನ ಶುರು ಮಾಡ್ಬಿಡಿ ನಾನು ವಿದೇಶಕ್ಕೆ ಹೋಗ್ಬೇಕು ನನ್ನ ಭವಿಷ್ಯನ ರೂಪಿಸ್ಕೋಬೇಕು ಮಗು ನಾನು ನನ್ನ ಪೂರ್ತಿ ಜೀವನನ ನಿನ್ನ ಭವಿಷ್ಯ ರೂಪಿಸೋದಕ್ಕೆ ಮುಡ್ಪಾಗಿಟ್ಟೆ ನಾನು ಕೆಟ್ಟದ್ ಬಯಸೋದಿಲ್ಲ ಆದ್ರೆ ನಿನ್ನ ಅಲ್ಲಿ ಕಳ್ಸೋದಕ್ಕೆ ನಾನು ದುಡ್ಡು ಎಲ್ಲಿಂದ ತರಬೇಕು ನಾನು ಇಲ್ಲಿವರೆಗೂ ದುಡ್ದಿದ್ನೆಲ್ಲಾ ನಿನ್ನ ಒಳ್ಳೆ ಸ್ಕೂಲಲ್ಲಿ ಓದಿಸ್ಬೇಕು ಅಂತ ಎಲ್ಲ ಖರ್ಚು ಮಾಡ್ಬಿಟ್ಟೆ ಈಗ ಅಮೇರಿಕಾಗೆ ನಾನು ಹೇಗ್ ಖರ್ಚು ಮಾಡ್ಲಿ ಅದೆಲ್ಲ ನನಗೆ ಗೊತ್ತಿಲ್ಲ ನೀವು ಮೊದಲಿಂದಲೇ ನಿಮ್ಮ ಖರ್ಚುಗಳನ್ನೆಲ್ಲ ಕಡಿಮೆ ಮಾಡಿಕೊಂಡು ನನಗೋಸ್ಕರ ಸೇವಿಂಗ್ ಮಾಡಬೇಕಾಗಿತ್ತು ಇದು ನಿಮ್ಮ ತಪ್ಪು ನಂದಲ್ಲ ನೀವು ಮನೆ ಬೇಕಾದರೂ ಮಾರಿ ನಾನು ಅಮೇರಿಕಾಗ ಹೋಗ್ಬೇಕಷ್ಟೇ ಮೋಹನ್ಲಾಲ್ ಮಗನ ಪ್ರೀತಿಯ ಮುಂದೆ ಸೋತು ಹೋಗ್ತಾನೆ ಮತ್ತೆ ಮನೆನ ಮಾರಿ ಎಲ್ಲ ದುಡ್ಡನ್ನು ಕೌಶಿಕಗೆ ಕೊಟ್ಬಿಡ್ತಾನೆ ಮೋಹನ್ಲಾಲ್ ಸ್ವಲ್ಪ ವರ್ಷ ಬಾಡಿಗೆ ಮನೇಲಿ ವಾಸ ಮಾಡ್ತಿದ್ದ ಮಗ ವಾಪಸ್ ಬರೋದಕ್ಕೋಸ್ಕರ ಕಾಯ್ತಾ ಇದ್ದ ಆದರೆ ಕೌಶಿಕ್ ವಾಪಸ್ ಬರಲೇ ಇಲ್ಲ ತುಂಬಾ ಕಷ್ಟಪಟ್ಟು ಮೋಹನ್ಲಾಲ್ ಮಗನ್ ನಂಬರ್ ಅನ್ನ ತಗೊಂಡು ಅವನ್ಗೆ ಕಾಲ್ ಮಾಡ್ತಾನೆ ಕೌಶಿಕ್ ಮಗು ನೀನ್ ಚೆನ್ನಾಗಿದ್ಯಾ ಯಾವಾಗ ವಾಪಸ್ ನೀವ್ ನನ್ಗೆ ಡಿಸ್ಟರ್ಬ್ ಮಾಡ್ಬೇಡಿ ನಾನು ನನ್ನ ಲೈಫಲ್ಲಿ ಬಿಸ್ಜಿಯಾಗಿದ್ದೀನಿ ಮತ್ತೆ ಇನ್ನೊಂದು ನಾನು ಆ ಊರಿಗೆ ಮತ್ತೆ ವಾಪಸ್ ಬರೋದಿಲ್ಲ ಇಲ್ಲಿ ಕೆಲಸ ಸಿಕ್ಕಿದೆ ಮತ್ತೆ ಮದ್ವೆ ಕೂಡ ಮಾಡ್ಕೊಂಡಿದ್ದೀನಿ ಮತ್ತೆ ನೀವು ಫೋನ್ ಮಾಡಬಾರ್ದು ಮಗ ಹೇಳಿದ ಮಾತನ್ನ ಕೇಳಿ ಮೋಹನ್ಲಾಲ್ ಮತ್ತೆ ಅವನ ಹೆಂಡತಿ ಕಮಲೇಶ್ ವೃದ್ಧಾಶ್ರಮಕ್ ಹೋಗಿ ವಾಸ ಮಾಡ್ತಾರೆ ಯಾಕಂದ್ರೆ ಈಗ ಹತ್ರ ದುಡ್ಡಿರೋದಿಲ್ಲ ಒಂದು ದಿನ ಮೋಹನ್ಲಾಲ್ ಹೆಂಡ್ತಿ ಕಮಲೇಶ್ ಇದ್ದಕ್ಕಿದ್ದ ಹಾಗೆ ಸತ್ ಹೋಗ್ತಾಳೆ ಡಾಕ್ಟರ್ ಅದಕ್ಕೆ ಕಾರಣ ಹಾರ್ಟ್ ಅಟ್ಯಾಕ್ ಅಂತಾರೆ ಮೋಹನ್ಲಾಲ್ ತನ್ನ ಹೆಂಡತಿಗೋಸ್ಕರ ತುಂಬಾ ಅಳ್ತಾನೆ ಮತ್ತವನು ತನ್ನ ಮಗನ್ಗೆ ಭಯ ಪಟ್ಕೊಂಡೆ ಕಾಲ್ ಮಾಡ್ತಾನೆ ಮಗು ನನಗ್ ನೀವ್ ಏನ್ ಹೇಳ್ತೀರಾ ಅಂತ ಮೊದಲೇ ಗೊತ್ತು ಆದ್ರೆ ಒಂದ್ ಮಾತ್ ಕೇಳಿ ನನ್ಗೆ ನನ್ನ ಮಗುವಿನ ಭವಿಷ್ಯನೇ ತುಂಬಾ ಇಂಪಾರ್ಟೆಂಟ್ ಹಾಗಾಗಿ ನಾನು ಈ ಉಳಿಸ್ಕೊಳ್ಳೇಬೇಕು ಸರಿ ಮಗ್ನೇ ನೀನು ನಿನ್ನ ಅಮ್ಮನ ಉಳಿಸ್ಕೊಳಕ್ ಆಗಿಲ್ಲ ಸಾರಿ ಅಪ್ಪ ಏನು ಅಮ್ಮ ಈ ಪ್ರಪಂಚದಲ್ಲಿ ಹೌದು ಮಗ್ನೆ ಅಪ್ಪ ಅವ್ರಿಗೆ ಟೈಮ್ ಬಂದಿದೆ ಅವರು ಹೊರಟೋದ್ರು ಈಗ ನೀವೇ ಹೇಳಿ ನಾನು ನನ್ನ ಮಕ್ಕಳ ಭವಿಷ್ಯನ ಹೇಗೆ ಅಪಾಯದಲ್ಲಿ ಇಡ್ಲಿ ಹೌದಪ್ಪ ಸರಿಯಾಗಿ ಹೇಳಿದೆ ಆಪ್ಪ ನೀವು ಚಿಂತೆ ಮಾಡಬೇಡಿ ನಾನ್ ಸ್ವಲ್ಪ ಹಣ ಕಳಿಸ್ತೀನಿ ಬೇಡ ಬಿಡು ನಾವು ವೃದ್ಧಾಶ್ರಮದಲ್ಲಿರ್ತಿದ್ವಿ ನನಗೆ ಯಾವ ದುಡ್ಡಿನ ಅವಶ್ಯಕತೆನೂ ಇಲ್ಲ ಫೋನ್ ಕಟ್ ಆಗೋಗತ್ತೆ ಮತ್ತೆ ಮೋಹನ್ಲಾಲ್ ತನ್ನ ಹೆಂಡತಿಯ ಅಂತಿಮ ಸಂಸ್ಕಾರ ಮಾಡ್ತಾನೆ ಅವನು ಹಳೇ ವಿಷಯಗಳನ್ನ ನೆನ್ಪು ಮಾಡ್ಕೊಂಡು ತುಂಬಾ ಗಳ್ತಾನೆ ಸಂಧ್ಯಾ ತನ್ನ ಮಗನ ಹುಟ್ಟು ದಬ್ಬಕ್ಕೆ ರುದ್ರಾಶ್ರಮಕ್ಕೆ ಏನೋ ಕೊಡೋದಿಕ್ಕೆ ಅಂತ ಬರ್ತಾಳೆ ಅಲ್ಲಿ ಅವಳ ತಂದೆಯ ಪರಿಸ್ಥಿತಿ ನೋಡಿ ಅಳ್ತಾಳೆ ಅಲ್ಲಿ ಆಶ್ರಮದ ಮ್ಯಾನೇಜರ್ ಹತ್ರ ಮಾತಾಡಿ ತನ್ನ ತಂದೆಯನ್ನ ವಾಪಸ್ ಮನೆ ಕರ್ಕೊಂಡು ಹೋಗ್ತಾಳೆ ಸಂಧ್ಯಾ ನಾನು ಮಗಳ ಮನೆಯಲ್ಲಿ ಹೇಗ್ ತಿನ್ನೋದಕ್ಕಾಗುತ್ತೆ ನಾನ್ ನಿನ್ ಜೊತೆ ಬರೋದಿಲ್ಲ ಅಪ್ಪ ಮಗ ಮಗಳಲ್ಲಿ ಯಾವುದೇ ಭಾವ ಇರೋದಿಲ್ಲ ಇಷ್ಟು ವರ್ಷ ನೀವೇನ್ ತಪ್ಪು ಮಾಡಿದ್ರೋ ಇವತ್ತು ಅದನ್ನೇ ಮಾಡ್ತಾ ಇದ್ದೀರಾ ಹೌದು ನಾನು ಹಾಗೆ ಮಾಡಬಾರ್ದಾಗಿತ್ತು ನಿಜವಾಗ್ಲೂ ಗಂಡು ಹೆಣ್ಣು ಅಂತ ಭೇದ ಭಾವ ಮಾಡಬಾರ್ದು ಬರೀ ಒಂದೇ ಭೇದ ಇರೋದು ಮಗ ಯಾವಾಗವರೆಗೂ ಮಗನಾಗಿರ್ತಾನೆ ಅಂದರೆ ಅವನಿಗೆ ಮದುವೆ ಆಗೋವರೆಗೂ ಮಗಳು ಎಲ್ಲಿವರೆಗೂ ಮಗಳಾಗಿರ್ತಾಳೆ ಅಂದರೆ ಅವಳ ಜೀವ ಹೋಗೋವರೆಗೂ